Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ತುಂಬಾ ರುಚಿಯಾಗಿರುವಂಥ ಎರಡು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇನ್ನೇನು ಮಕ್ಕಳ ಸ್ಕೂಲ್ ಕೂಡ ಸ್ಟಾರ್ಟ್ ಆಗಿರೋದ್ರಿಂದ ಈ ರೀತಿಯಾಗಿ ಟಿಫನ್ ಬಾಕ್ಸ್ಗೆ, ಅಂದರೆ ಅವರಿಗೆ ಮಧ್ಯಾಹ್ನ ಲಂಚ್ಗೆ ಈ ರೀತಿಯಾಗಿ ದೋಸೆ ಮತ್ತು ಚಟ್ನಿ ಮಾಡಿಕೊಡಿ. ನಿಮ್ಮ ಮಕ್ಕಳು ಟಿಫನ್ ಬಾಕ್ಸ್ನ ಖಾಲಿ ಮಾಡ್ಕೊಂಬರ್ತಾರೆ, ಅಷ್ಟು ಚೆನ್ನಾಗಿರತ್ತೆ. ಯಾವಾಗೂ ಪ್ಲೇನ್ ದೋಸೆ ತಿಂದು ನಿಮಗೆ ನಾನು ಬೇಜಾರಾಗಿದ್ದರೆ ಈ ರೀತಿ ದೋಸೆ ಮಾಡ್ಕೊಳ್ಳಿ. ಚಿಕ್ಕವರಿಂದ ದೊಡ್ಡೋರ್ವರೆಗೂ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರತ್ತೆ. ಇದನ್ನು ಬೆಳಿಗ್ಗೆ ಮಾಡಿ ನೀವು ಮಧ್ಯಾಹ್ನ ಮಕ್ಕಳು ಬಾಕ್ಸ್ಗೆ ಹಾಕ್ಕೊಟ್ರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾವು ಕ್ರಿಸ್ಪಿಯಾಗಿ ಮಾಡಿದ್ರೆ ಕ್ರಿಸ್ಪಿಯಾಗಿ ಆಗುತ್ತೆ, ಸಾಫ್ಟಾಗಿ ಮಾಡಿದ್ರೆ ಸಾಫ್ಟಾಗಿ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಈ ಎರಡು ರೆಸಿಪಿನ ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಬರೋಣ. ಫಸ್ಟು ನಾನು ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಫಸ್ಟು ಚಟ್ನಿ ಮಾಡಿ ಇಟ್ಬಿಟ್ರೆ ಆಮೇಲೆ ದೋಸೆ ಮಾಡಿಕೊಟ್ಟಂಗೆಲ್ಲನೂ ಮನೇಲೆಲ್ಲರೂ ತಿನ್ಕೊತಾರೆ. ಹಾಗಾಗಿ ನಾನು ಫಸ್ಟು ಕಡಲೆ ಬೀಜ ಚಟ್ನಿ ಮಾಡೋದಕ್ಕೆ ಒಂದು ನೂರೈವತ್ತು ಗ್ರಾಮ್ ಆಗುವಷ್ಟು ಕಡಲೆ ಬೀಜನ ತಗೊಂಡು ಕಡಿಮೆ ಉರಿಯಲ್ಲಿ ಹುರಿದು ಎತ್ತಿಕೊಳ್ತಾ ಇದ್ದೀನಿ. ನೋಡಿ, ಕಡಲೆ ಬೀಜ ಈ ರೀತಿಯಾಗಿ ಹುರ್ಕೋಬೇಕು. ಪೂರ್ತಿಯಾಗಿ ಸಿಪ್ಪೆ ಎಲ್ಲ ನೋಡಿ ಈ ರೀತಿ ಇರಬೇಕು ನೋಡಿ. ಸೊ ಈ ಥರ ಹುರ್ಕೊಂಡ್ರೆ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಸೊ ಕಡಿಮೆ ಕಡಲೆ ಬೀಜ ಹಾಕಿ ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ತುಂಬಾ ರುಚಿಯಾಗಿರುತ್ತೆ ದೋಸೆಗಿದು ಚಟ್ನಿ. ಸೊ ಬನ್ನಿ, ಈ ಚಟ್ನಿನ ಯಾವ ರೀತಿ ನಾನು ಮಾಡ್ಕೊತೀನಿ ಮತ್ತು ಏನೇನು ಹಾಕ್ತೀನಿ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇವಾಗ ಆಗಿದೆ ಇದು. ಈ ಥರ ಇರಬೇಕು, ಕಡಲೆ ಬೀಜ ಎಲ್ಲ ಸಿಪ್ಪೆ ಎಲ್ಲ ಬಂದುಬಿಡ್ಬೇಕು. ಸೊ ಆ ಥರ ಹುರಿಬೇಕು, ಅವಾಗ ಚಟ್ನಿ ತುಂಬ ಟೇಸ್ಟ್ ಇರುತ್ತೆ. ತೆಗಿತಾ ಇದ್ದೀನಿ. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಎಣ್ಣೆ. ನೋಡಿ, ಇವಾಗ ಒಂದು ಏಳು ಮೆಣಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿ ಹುರಿದಿದ್ದೀನಿ, ತೆಗೆದಿಟ್ಬಿಡೋಣ. ನೋಡಿ, ಒಂದು ಏಳು ಮೆಣಸಿನ್ಕಾಯಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಮತ್ತು ಒಂದು ಇಂಚು ಶುಂಠಿ, ಒಂದಿಷ್ಟೇ ಇಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿ, ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಸೊ ಈ ಥರ ಮಾಡಿ ನೋಡಿ, ಚಟ್ನಿ ಈರುಳ್ಳಿ ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ಇದೇ ಕಡೆಗೆ ಎರಡು ಟೊಮೆಟೊ ಮತ್ತು ಒಂದು ದಪ್ಪ ಈರುಳ್ಳಿ, ಒಂದು ಸ್ವಲ್ಪ ಎಣ್ಣೆ, ಒಂದು ಗಡ್ಡೆ ಪೂರ್ತಿ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಇಷ್ಟು ವಾಶ್ ಮಾಡಿ ತಗೊಂಡಿದ್ದೀನಿ. ಮತ್ತು ನೋಡಿ, ಒಣಗಿದ ಕೊಬ್ಬರಿ ನಾನು ಒಂದು ಇಡೀ ಆಗುವಷ್ಟು ತಗೊಂಡಿದ್ದೀನಿ. ಈ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಈರುಳ್ಳಿ ದೋಸೆಗೆ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಸಖತ್ ಟೇಸ್ಟ್ ಇರುತ್ತೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ನಾವು ಹುರ್ಕೋಬೇಕು. ಅವಾಗ ನಮಗೆ ಚಟ್ನಿ ಸಖತ್ ಟೇಸ್ಟಿ ಇರುತ್ತೆ. ನೋಡಿ, ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡೋಣ.
ಇಷ್ಟಿದ್ರೆ ಸಾಕು, ತುಂಬಾ ರುಚಿಯಾಗಿರುವಂಥ ಈರುಳ್ಳಿ ದೋಸೆಗೆ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ, ಇದನ್ನೆಲ್ಲ ನಾನು ನುಣ್ಣಗೆ ರುಬ್ಕೊತೀನಿ. ಒಂದು ಸ್ವಲ್ಪ ಉಪ್ಪು ಹಾಕಿ ರುಬ್ಕೊಂಡ್ರೆ ಆಯಿತು. ಇವಾಗ ಚಟ್ನಿನ ರುಬ್ಕೋತಾ ಇದ್ದೀನಿ. ನಾನು ಎರಡು ಟೊಮೆಟೊ ಮತ್ತು ಒಂದು ಈರುಳ್ಳಿ, ಒಂದು ಏಳು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಹುಣಸೆಹಣ್ಣು ಮತ್ತು ಸ್ವಲ್ಪ ಕೊಬ್ಬರಿ, ಒಂದು ಇಡೀ ಫುಲ್ ಕೊ ನಾನು ಕೊತ್ತಂಬರಿನ ಹಾಕಿದ್ದೀನಿ. ಕಡಲೆಪಪ್ಪು ಒಂದು ಎರಡು ಟೇಬಲ್ ಸ್ಪೂನು, ನೂರೈವತ್ತು ಗ್ರಾಮ್ ಆಗುವಷ್ಟು ಕಡಲೆ ಬೀಜ, ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೀರು ಹಾಕಿ ನೀವು ರುಬ್ಬಿಟ್ಕೊಳ್ಳಿ. ನೀವು ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರಲಿಲ್ಲ ಅಂತೇಳಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಈ ಚಟ್ನಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡಿರ ಬೆಳಿಗ್ಗೆಯಿಂದ ಸಂಜೆವರೆಗೂ ತಿನ್ಬೋದು, ಹಾಳಾಗಲ್ಲ. ಇಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡಾದರೆ ಎರಡು ದಿವಸ ಇಟ್ಕೊಂಡು ತಿನ್ಬೋದು. ಇದನ್ನು ಮಕ್ಕಳು ಸ್ಕೂಲ್ ಅಂತ ಹೇಳಿ ತಗೊಂಡು ಹೋಗಿರ್ತಾರೆ. ಮಧ್ಯಾಹ್ನ ಅಷ್ಟರಲ್ಲಿ ಕೆಲವೊಂದು ಚಟ್ನಿಗಳು ಹಳಸೋಗಿರುತ್ತೆ. ಸೊ ಆ ಥರ ಆಗಬಾರ್ದು ಅಂದರೆ ನಾನು ಮಾಡಿರೋ ರೀತಿಯಲ್ಲಿ ಚಟ್ನಿನ ಮಾಡ್ಕೊಳ್ಳಿ. ಮಕ್ಕಳ ಟಿಫನ್ ಬಾಕ್ಸ್ಗೂ ಕೂಡ ಫ್ರೆಶ್ ಆಗಿರುತ್ತೆ. ಸೊ ನಾನಿವಾಗ ನೀರು ಹಾಕಿ ಉಪ್ಪು ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಪಾತ್ರೆಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ ಮತ್ತು ಕರಿಬೇವು, ಬೇಕಂದರೆ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಇಷ್ಟನ್ನು ಒಗ್ಗರಣೆ ಮಾಡ್ಕೋಬೇಕು. ಸಾಸಿವೆ ಎಷ್ಟು ಚೆನ್ನಾಗಿ ಸಿಡಿಸ್ತೀವೋ ಅಷ್ಟೇ ಟೇಸ್ಟ್ ಬರುತ್ತೆ ಇದು ಚಟ್ನಿ. ಇವಾಗ ರುಬ್ಬಿರೋಂಥ ಚಟ್ನಿನ ಹಾಕಿ, ಅಂದರೆ ರುಬ್ಬಿರೋದೆಲ್ಲನೂ ಹಾಕಿ, ನಿಮಗೆ ಎಷ್ಟು ಗಟ್ಟಿ ಬೇಕು ಈ ರೀತಿಯಾಗಿ ಗಟ್ಟಿ ಬೇಕು ಅಂದರೆ ಹಿಂಗೆ ಬಿಟ್ಬಿಡಿ. ಇಲ್ಲ ನಿಮಗೆ ನೀರು ಹಾಕಿ ಬೇಕು, ಒಂದು ಸ್ವಲ್ಪ ತೆಳುಗೆ ಬೇಕು ಅಂತ ಹೇಳಿದ್ರೆ ಟಿಫನ್ ಬಾಕ್ಸ್ಗಾದರೆ ನೀವು ಸ್ವಲ್ಪ ಗಟ್ಟಿನೇ ಮಾಡ್ಕೊಳ್ಳಿ. ಯಾಕಂದರೆ ಟಿಫನ್ ಬಾಕ್ಸಿಂದ ಚೆಲ್ಲಲ್ಲ. ಹಾಗಾಗಿ ಇಲ್ಲ ನೀವು ಮನೆಯಲ್ಲೇ ತಿನ್ನೋಂಗಿದ್ರೆ ಬೆಳಿಗ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ ಇದು ಚಟ್ನಿ. ನನ್ನ ಮಗನಿಗೆ ಈ ರೀತಿ ಚಟ್ನಿ ದೋಸೆ ಮಾಡಿಕೊಟ್ಬಿಟ್ರೆ ಒಬ್ಬನೇ ಮೂರರಿಂದ ನಾಲ್ಕು ದೋಸೆ ತಿಂದ್ಬಿಡ್ತಾನೆ. ದೊಡ್ಡವರಾದರೆ ಎಷ್ಟು ತಿನ್ಬೋದು ಅಂತೇಳಿ ನೀವೇ ಲೆಕ್ಕ ಮಾಡಿ. ಇವಾಗ ನಾನು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಮಿಕ್ಸಿ ಜಾರ್ನ ತೊಳೆದು ಅದೇ ನೀರನ್ನ ಹಾಕಿ ಈ ಕನ್ಸಿಸ್ಟೆನ್ಸಿ ಇಟ್ಟಿದ್ದೀನಿ. ಸೊ ನಿಮ್ಗೆ ಯಾವ ರೀತಿ ಬೇಕು ನೋಡಿಕೊಂಡು ನೀವು ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರತ್ತೆ. ಮತ್ತು ಇದನ್ನು ಕುದಿಸ್ಕೊಳ್ಳೋದು ಆ ಥರ ಏನು ಬೇಡ, ಜಸ್ಟ್ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಆಯಿತು. ಇವಾಗ ಗ್ಯಾಸ್ ಆಫ್ ಮಾಡಿ ಡೆಕೋರೇಷನ್ ಮಾಡಿದ್ದೀನಿ. ಸೊ ಈ ರೀತಿಯಾಗಿ ಕಡಲೆ ಬೀಜದ ಚಟ್ನಿ ತುಂಬಾ ರುಚಿಯಾಗಿರುತ್ತೆ. ಒಂದ್ಸರಿ ಈ ರೀತಿಯಾಗಿ ಟ್ರೈ ಮಾಡಿ ಫ್ರೆಂಡ್ಸ್, ಸಖತ್ ಟೇಸ್ಟಿಯಾಗಿರುವಂಥ ಚಟ್ನಿ. ಇವಾಗ ಈರುಳ್ಳಿ ದೋಸೆ ಮಾಡೋದನ್ನು ನೋಡ್ಕೊಳ್ಳೋಣ. ಇಲ್ಲಿ ಈರುಳ್ಳಿ ದೋಸೆಗೆ ನಾನು ಎರಡು ಈರುಳ್ಳಿ ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಇಷ್ಟ ಆಗುತ್ತೆ ಅಷ್ಟು ಈರುಳ್ಳಿನ ತಗೊಳ್ಳಿ. ನೀವು ಎಷ್ಟು ಈರುಳ್ಳಿ ಹಾಕಿದ್ರೂ ನಡೆಯುತ್ತೆ, ಅಷ್ಟು ಚೆನ್ನಾಗಿರತ್ತೆ ಇದು. ಪ್ಲೇನ್ ದೋಸೆಗಿಂತ ಈ ದೋಸೆ ಮಾತ್ರ ನಂಗೆ ತುಂಬಾ ಇಷ್ಟ. ನಾನು ಯಾವಾಗೂ ಪ್ಲೇನ್ ದೋಸೆ ಮಾಡಿದಾಗೂ ನನಗೋಸ್ಕರ ಅಂತೇಳಿ ಒಂದು ದೋಸೆ ಆದರೂ ನಾನು ಈರುಳ್ಳಿ ದೋಸೆ ಮಾಡಿಕೊಂಡು ಒಂದು ಸ್ವಲ್ಪ ಖಾರ ಖಾರವಾಗಿ ಮಾಡ್ಕೋತೀನಿ, ಸಖತ್ ರುಚಿಯಾಗಿರತ್ತೆ. ಇಲ್ಲಿ ನಾನು ಎರಡು ದಪ್ಪ ದಪ್ಪ ಈರುಳ್ಳಿನ ಸಿಪ್ಪೆ ತೆಗೆದು ಅದನ್ನು ಸ್ವಲ್ಪ ಸಣ್ಣ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಚಾಪರಲ್ಲಿ ತಿರುಗಿಸೋದಕ್ಕೆ ಈಸಿ ಆಗಲಿ ಅಂತೇಳಿ. ಮತ್ತೆ ಒಂದೆರಡು ಹಸಿ ಮೆಣಸಿನ್ಕಾಯಿ ಆದರೂ ಹಾಕೋಬೋದು. ನಾನು ಹಣ್ಣಾಗಿರೋ ಮೆಣಸಿನ್ಕಾಯಿ ಇತ್ತು ಅದನ್ನೇ ಹಾಕಿದ್ದೀನಿ. ಒಂದು ಇಡೀ ಆಗುವಷ್ಟು ಕರಿಬೇವು, ಒಂದು ಇಡೀ ಕೊತ್ತಂಬರಿ, ಇಷ್ಟನ್ನು ಹಾಕಿ ನುಣ್ಣಗೆ ಅಂದರೆ ಚಾಪು ಫುಲ್ಲು ಚಾಪ್ ಮಾಡ್ಬೇಕು. ಮಕ್ಕಳು ತಿನ್ನೋದಾದರೆ ಒಂದು ಸ್ವಲ್ಪ ನುಣ್ಣಗೆ ಚಾಪ್ ಮಾಡ್ಕೊಂಡ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ. ಇಲ್ಲ ಅಂದರೆ ಇದರಲ್ಲಿ ಏನೇನೋ ಹಾಕಿದ್ದಾರೆ ಅಂತ ಹೇಳಿ ತಿನ್ನಲ್ಲ ಕೆಲವೊಂದು ಮಕ್ಕಳು. ಸೊ ನನ್ನ ಮಗನ ಥರ. ಹಾಗಾಗಿ ನಾನು ಆದಷ್ಟು ಫುಲ್ಲಾಗಿ ಚಾಪ್ ಮಾಡ್ತಾ ಇದ್ದೀನಿ. ನಾನು ಯಾವತ್ತೂ ಅಷ್ಟೇ ಈ ಚಾಪ್ ಮಾಡಿದಾಗ ಇಲ್ಲ ಮಿಕ್ಸಿಯಲ್ಲಿ ರುಬ್ಬಿದಾಗ ಸ್ವಲ್ಪ ಕರಿಬೇವನ್ನ ಜಾಸ್ತಿ ಯೂಸ್ ಮಾಡ್ತೀನಿ. ಯಾಕಂದರೆ ಹೇರ್ಗೆಲ್ಲ ತುಂಬಾ ಒಳ್ಳೆಯದು. ಈಗಿನ ಕಾಲದ ಮಕ್ಕಳು ಫೋನ್ ಅದೆಲ್ಲ ನೋಡ್ತಾ ಇರ್ತಾರೆ, ಅಂಥವ್ರಿಗೆ ಕಣ್ಣಿಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ನಾನು ಜಾಸ್ತಿ ಕರಿಬೇವನ್ನ ಯೂಸ್ ಮಾಡ್ತೀನಿ ಅಡುಗೆಯಲ್ಲಿ. ನೀವು ಹಾಗೆ ಹಾಕಿದ್ರೆ ಮಕ್ಕಳು ಪಕ್ಕಕ್ಕೆ ತಿಕ್ತಾರೆ. ಸೊ ಆ ಥರ ಇಕ್ಬಾರ್ದು ಅಂದರೆ ಈ ರೀತಿ ನ್ಯಾಶ್ ಮಾಡಿ, ಸೊ ಯಾವುದ್ರಲ್ಲಿ ಏನೇನು ಸೇರಿಸ್ಬೇಕು ಅದನ್ನು ಸೇರಿಸ್ಕೊಡಿ, ಅವರಿಗೆ ಅದರಿಂದ ಸಿಗುವಂಥ ನ್ಯೂಟ್ರಿಷನ್ ಸಿಗುತ್ತೆ.
ಇವಾಗ ಎಲ್ಲನೂ ನುಣ್ಣಗೆ ಈ ರೀತಿ ಚಾಪ್ ಮಾಡಿದ್ಮೇಲೆ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲಲ್ಲೇ ಹಾಕಿ ಇಟ್ಟುಕೊಳ್ಳೋಣ. ಆ ಬೌಲಲ್ಲಿ ಎಲ್ಲನೂ ನೀಟಾಗಿ ಇವಾಗ ನಾವು ಚಾಪ್ ಮಾಡಿರೋದು ತೆಗೆದು, ನಾವು ದೋಸೆ ಬ್ಯಾಟ್ರ್ ಅಂತೂ ಎಲ್ಲರ ಮನೆಯಲ್ಲೂ ದೋಸೆ ಬ್ಯಾಟ್ರ್ ಇದ್ದೇ ಇರುತ್ತೆ. ಸೊ ದೋಸೆ ಹಿಟ್ಟು ಎಲ್ಲರ ಮನೆಯಲ್ಲೂ ಎಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ ನಾನು ಇವತ್ತು ದೋಸೆ ಹಿಟ್ಟನ್ನ ರುಬ್ಬೋದನ್ನು ತೋರಿಸಿಲ್ಲ. ಸೊ ನಿನ್ನೆ ರುಬ್ಸಿರುವಂಥ ಹಿಟ್ಟಿಗೆ ಇವತ್ತು ನಾನು ಈರುಳ್ಳಿ ದೋಸೆನ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ದೋಸೆ ಹಿಟ್ಟಿಗೆ ಅಷ್ಟೇ ನಾನು ಸೋಡಾ ಪುಡಿ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿ ಫರ್ಮೆಂಟ್ ಆದಮೇಲೆ ಮಾಡ್ತಾಯಿದ್ದೀನಿ. ಈ ದೋಸೆ ಹಿಟ್ಟು ನೀವು ಬೇಕಾದರೆ ಇನ್ಸ್ಟೆಂಟ್ ಕೂಡ ಮಾಡ್ಕೋಬೋದು. ಇವತ್ತೇ ರುಬ್ಬಿಸಿ ಒಂದು ಅರ್ಧ ಗಂಟೆ ಬಿಟ್ಟು ಈ ಈರುಳ್ಳಿ ದೋಸೆ ಮಾಡ್ಕೋಬೋದು, ಅಷ್ಟೇ ಟೇಸ್ಟಿ ಇರುತ್ತೆ. ಸೊ ನಾನು ನಿನ್ನೆ ರುಬ್ಸಿರೋಂಥ ಹಿಟ್ಟೇ ಇತ್ತಲ್ವ, ಸೊ ಅದರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ನೀವು ಎಲ್ಲರಿಗೂ ಮನೆಯಲ್ಲಿ ದೋಸೆ ಹಿಟ್ಟು ಮತ್ತು ಸುಮಾರು ದೋಸೆ ರೆಸಿಪೀಸ್ ಎಲ್ಲನೂ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ವ್ಲಾಗ್ಸ್ಗಳನ್ನೂ ನೋಡಿ. ಇವಾಗ ಈರುಳ್ಳಿ ಮತ್ತು ಇದೆಲ್ಲ ಚಾಪ್ ಮಾಡ್ಕೊಂಡ್ವಲ್ಲ, ಅದರಲ್ಲೇ ನಾನು ದೋಸೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಈ ರೀತಿ ಮಿಕ್ಸ್ ಮಾಡಿಕೊಂಡು ತಕ್ಷಣನೇ ಮಾಡ್ಕೊಳ್ಳಿ. ನಾನು ಇವಾಗ ದೋಸೆ ತವ ಕೂಡ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಬಿಸಿ ಆದ ಕೂಡಲೇ ಒಂದು ಅರ್ಧ ಈರುಳ್ಳಿಯಿಂದ ಎಣ್ಣೆಯಿಂದ ಸವರ್ಕೊಂಡಿದ್ದೀನಿ. ಅವಾಗ ದೋಸೆಗಳು ತುಂಬಾ ಚೆನ್ನಾಗಿ ಎದ್ದೇಳುತ್ತೆ. ಒಂದೊಂದು ಸೌಟ್ ಆಗುವಷ್ಟು ದೋಸೆ ಬ್ಯಾಟರ್ನ ಹಾಕಿ ಒಂದು ಸ್ವಲ್ಪ ಎಣ್ಣೆನೋ ತುಪ್ಪನೋ ಹಾಕಿ, ಸ್ವಲ್ಪ ಕ್ರಿಸ್ಪಿ ಬೇಕಂದರೆ ಒಂದು ಸ್ವಲ್ಪ ಒಂದು ಐದು ನಿಮಿಷ ಕ್ರಿಸ್ಪಿ ಆಗೋವರೆಗೂ ಬಿಟ್ಟು ಒಂದೇ ಸೈಡ್ ಆದರೂ ಬೇಯಿಸ್ಕೊಳ್ಳಿ, ಇಲ್ಲ ಎರಡು ಸೈಡ್ ಆದರೂ ಬೇಯಿಸ್ಕೊಳ್ಳಿ, ಅಷ್ಟೇ ಚೆನ್ನಾಗಿರತ್ತೆ ಇದು. ನಾನು ಕೆಲವೊಂದು ದೋಸೆನ ನಾನು ತುಪ್ಪ ಹಾಕಿ ಮಾಡಿದ್ದೀನಿ, ಕೆಲವೊಂದು ದೋಸೆನ ಹಾಗೆ ಎಣ್ಣೆ ಹಾಕಿ ಮಾಡಿದ್ದೀನಿ. ಸೊ ನೋಡಿ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನೀವು ದಪ್ಪ ಬೇಕಾದರೂ ದೋಸೆ ಮಾಡ್ಕೋಬೋದು, ತೆಳುಗಾದರೂ ಮಾಡ್ಕೋಬೋದು. ನೋಡಿ ಎಷ್ಟು ಒಳ್ಳೆ ಕಲರ್ ಬರುತ್ತೆ ಅಂತೇಳಿ. ಸೊ ನಿಮ್ಗೆ ಇಷ್ಟ ಆಯ್ತಲ್ವಾ ಈ ದೋಸೆ ರೆಸಿಪಿ? ಕೆಲವ್ರ ಮನೆಯಲ್ಲಂತೂ ದೋಸೆಗಳು ತುಂಬಾ ಗಟ್ಟಿ ಆಗ್ಬಿಡತ್ತೆ. ಸೊ ಈ ರೀತಿಯಾಗಿ ವೆರೈಟಿ ವೆರೈಟಿ ಮಾಡ್ಕೊಳ್ಳಿ. ಚ ಮನೆಯಲ್ಲಿ ಕೂಡ ಎಲ್ಲರೂ ಇಷ್ಟಪಟ್ಟು ತಿಂದು ನಿಮಗೆ ಕೂಡ ಹೊಗಳ್ತಾರೆ, ಏನು ಹಾಕದೆ ಇದರಲ್ಲಿ ಅಂತೇಳಿ. ಅಷ್ಟು ಚೆನ್ನಾಗಿರತ್ತೆ ಈ ದೋಸೆ. ನಾನು ಕೆಲವೊಂದು ಡಿಫ್ರೆಂಟಾಗಿ ದೋಸೆ ಅಂದರೆ ಒಂದು ಸ್ವಲ್ಪ ದೋಸೆ ಈರುಳ್ಳಿ ಹಾಕ್ತೀನಿ, ಇನ್ನು ಕೆಲವೊಂದು ದೋಸೆ ಮೊಟ್ಟೆ ತಿನ್ಬೇಕಂದ್ರೆ ಮೊಟ್ಟೆ ಕೂಡ ಹಾಕ್ಕೊಳ್ತೀನಿ. ಸೊ ಮಕ್ಕಳಿಗೆ ಮೊಟ್ಟೆ ದೋಸೆ ಕೂಡ ಇಷ್ಟಲ್ಲೇ ಕೂಡ ಶೇರ್ ಮಾಡ್ತೀನಿ ನಾನು. ಸೊ ನೋಡಿ ಎಲ್ಲ ದೋಸೆನೂ ಇದೇ ರೀತಿ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಹಾಕುವಂಥ ಡೈಲಿ ರೆಸಿಪೀಸ್ ನಿಮಗೆ ಮತ್ತು ಡೈಲಿ ಬ್ಲಾಗ್ಸ್, ರಂಗೋಲಿ ಬ್ಲಾಗ್ಸ್ ಎಲ್ಲನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೋಡಿ ಇವಾಗ ನಾನು ದೋಸೆ ಹಾಕಿ ಈ ರೀತಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿದ್ದೀನಿ. ಒಂದು ಐದು ನಿಮಿಷ ತುಪ್ಪ ಹಾಕಿ ಬಿಟ್ಟರೆ ಸಾಕು, ಕ್ರಿಸ್ಪಿಯಾಗುತ್ತೆ. ಒಂದೇ ಸೈಡ್ ಬೇಯಿಸ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರತ್ತೆ. ಮತ್ತು ಮತ್ತೆ ಒಂದು ದೋಸೆ ತಿನ್ನೋರು ಹತ್ತು ದೋಸೆ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುವಂಥ ಇವತ್ತಿನ ಈರುಳ್ಳಿ ದೋಸೆ ಮತ್ತು ಕಡಲೆ ಬೀಜದ ಚಟ್ನಿ ತೋರಿಸಿದ್ದೀನಿ. ನೀವು ಹೋಟ್ಲಲ್ಲಿ ಈರುಳ್ಳಿ ದೋಸೆ ತಿನ್ಬೇಕಂದ್ರೆ ಸುಮಾರು ಕಾಸು ಕೊಟ್ಟು ತಿನ್ಬೇಕಾಗತ್ತೆ. ಒಂದು ದೋಸೆಗೆ ಐವತ್ತರಿಂದ ಅರವತ್ತು ರೂಪಾಯಿ ಕೊಡಬೇಕಾಗತ್ತೆ. ಸೊ ಕಡಿಮೆ ಖರ್ಚಲ್ಲಿ ಹೆಲ್ದಿಯಾಗಿ ಮನೆಯಲ್ಲಿ ರುಚಿಯಾಗಿರುವಂಥ ಈರುಳ್ಳಿ ದೋಸೆ ಮಾಡೋದನ್ನು ತೋರಿಸಿದ್ದೀನಿ. ತುಂಬಾ ಟೇಸ್ಟಿ ಇರುತ್ತೆ. ಸೊ ಈ ರೀತಿ ದೋಸೆ ಮಾಡ್ಕೊಳ್ಳಿ, ಯಾವ ಹೋಟ್ಲಿಗೂ ಕಡಿಮೆ ಇರಲ್ಲ, ಅಷ್ಟು ಚೆನ್ನಾಗಿರೋ ಅಂಥ ಇವತ್ತಿನ ಬೆಳಿಗ್ಗೆ ಬ್ರೇಕ್ಫಾಸ್ಟ್ನ ತೋರಿಸಿದ್ದೀನಿ ಫ್ರೆಂಡ್ಸ್. ಈ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಹೇಗನ್ನಿಸ್ತು ಅಂತ ಹೇಳಿ ನೀವು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟೇಸ್ಟಿ ಟೇಸ್ಟಿಯಾಗಿರೋಂಥ ಕಡಲೆ ಬೀಜ ಚಟ್ನಿ ಮತ್ತು ಈರುಳ್ಳಿ ದೋಸೆಯೊಂದಿಗೆ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನು ಹೆಚ್ಚೆಚ್ಚು ರೆಸಿಪಿ, ಇನ್ನು ಹೆಚ್ಚೆಚ್ಚು ಡೈಲಿ ಬ್ಲಾಗ್ಸ್ ಒಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ಮತ್ತು ನಾನು ಹಾಕುವಂಥ ಡೈಲಿ ವೀಡಿಯೋಸ್ಗಳೆಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಮುಗಿಸ್ತೀನಿ ಫ್ರೆಂಡ್ಸ್. ಬಾಯ್.